ಬಿದ್ದು ಸುಮಾರು ಮೂವತ್ತು ಮನೆಗಳನ್ನೇ ಸಂಪೂರ್ಣವಾಗಿ ನಾಶವಾಗಿದ್ದಾರೆ. ಅದೇ ರೀತಿಯಲ್ಲಿ ಒಂಬತ್ತು ಜನ ತೀರಿ ಹೋಗಿದ್ದಾರೆ. ಬರೀ ಐದು ಲಕ್ಷ ರೂಪಾಯಿಯನ್ನ ಕೊಟ್ಟು ರಾಜ್ಯ ಸರ್ಕಾರ ಕೈ ತೊಳ್ಕೊಂಡ್ಬಿಟ್ಟಿದ್ದಾರೆ. ಮೊನ್ನೆ ಮುಖ್ಯಮಂತ್ರಿಗಳಿಗೆ ನಾನು ಕೇಳೋದು ಕೇಳೋದು ಏನು ಅಂದ್ರೆ, ಕೇರಳದಲ್ಲಿ ಗುಡ್ಡ ಕುಸಿದು ಬಿದ್ದಾಗ ನಾಲ್ಕುನೂರು ಜನ ತೀರೋಗಿದ್ದಾರೆ, ಮತ್ತೆ ನೂರಾರು ಜನ ಕಾಣೆಯಾಗಿದ್ದಾರೆ. ಸಹಾಯ ಎಲ್ಲರಿಗೂ ಮಾಡಬೇಕು, ಬೇಡ ಅಂತ ಹೇಳ್ತಾ ಇಲ್ಲ. ನೀವು ಇಮ್ಮಿಡಿಯೇಟ್ ಆಗಿ ನೂರು ಮನೆಯನ್ನ ಅಲ್ಲಿ ಕಟ್ಟಿಸ್ಕೊಡ್ತೀವಿ ಅಂತ ಹೇಳಿದಿರಲ್ಲ, ಇಲ್ಲಿ ಕನ್ನಡಿಗರ ಪರಿಸ್ಥಿತಿಯನ್ನು ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ ತಾವು ಹೇಳಬೇಕು. ಕನ್ನಡಿಗರ ಕನ್ನಡಿಗರ ಅವರ ನೋವು ನಿಮಗೆ ನೋವಲ್ಲ ಅಲ್ಲ ಅಲ್ವಾ? ಹಾಗಿದ್ರೆ kannada ಪರ ಸಂಘಟನೆಗಳು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಬೇಕಾಗುತ್ತೆ. ಈ ಬಡ ಕುಟುಂಬಗಳ ಬಗ್ಗೆ ಯಾರು ಕೇಳೋದು? ಅದು ಕೇಂದ್ರದ ವಿರೋಧ ಪಕ್ಷದ ನಾಯಕರು ಶ್ರೀ ರಾಹುಲ್ ಗಾಂಧಿಯವರ ಕ್ಷೇತ್ರ ಆಗಿದ್ರಿಂದ ಅದೇನಾ ಅಲ್ಲಿ ನೂರು ನೂರು ಮನೆಯನ್ನೇ ಕಟ್ಟಿಸ್ಕೊಡ್ತೀನಿ. ಮತ್ತೆ ಅದನ್ನ ಜೊತೆ ಎಂ ಎನ್ ಸಿ ಕಂಪನಿಗಳಿಗೆ ಮನವಿ ಮಾಡಿದರೆ ಮುಖ್ಯಮಂತ್ರಿಗಳು. ನಾನು ನೋಡಿದೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ಏನಂತ, ಎಲ್ಲರೂ ಸಹಾಯ ಮಾಡಿ ಅಂತ. ಇವರಿಗೆ ಅದು ಏನು ಹಾಗೆ ಸ ಮೂರು ಜನ ಲೋಕೇಶ್ನ ತಾಯಿ ಇದ್ದಾರೆ, ಜಗನ್ನಾಥ್ ನಾಯ್ಕ ಜಗನ್ನಾಥ್ ಅವರ ಮಗಳಿದ್ದಾರೆ. ಇವರೆಲ್ಲ ಪರಿಸ್ಥಿತಿ ಏನು? ಹತ್ತು ದಿನವಾಗಿ ಕಾರ್ಯಾಚರಣೆಯನ್ನೇ ಇಲ್ಲ, ಎಂಥದೂ ಇಲ್ಲ. ಇವತ್ತು ನಾಟಕ ಮಾಡ್ತೀರಿ, ಅಲ್ಲಿ ಬಂದು ನಾಟಕ ಮಾಡ್ತೀರಿ ನೀವು. ಅದಕ್ಕೋಸ್ಕರ ನಿಮ್ಮ ಈ ಕಾಳಜಿ ಇದೆಯಲ್ಲ, ಅದು ನಿಜವಾದ ಕಾಳಜಿ ಅಲ್ಲ. ತಾವೂ ಕೂಡ ಒಬ್ಬ ಹಿಂದುಳಿದ ಸಮುದಾಯದ ಮುಖ್ಯಮಂತ್ರಿಗಳಾಗಿ ಅಹಿಂದೆಯನ್ನ ಅಹಿಂದೆಯನ್ನು ಬಂದಿರತಕ್ಕಂಥವ್ರು, ತಮಗೆ ನೋವು ಗೊತ್ತಿದೆ. ಎಲ್ಲರೂ ಕೂಡ ಅಹಿಂದ ಹಿಂದುಳಿದ ವರ್ಗದ ಸಮುದಾಯಕ್ಕೆ ಸೇರಿದವರು, ಮಾಲಕ್ಕಿ ಸಮುದಾಯದವರು, ಈಡಿಗ ಸಮುದಾಯದವರು. ಇವರನ್ನ ನೋಡಕ್ಕೂ ಕೇಳಕ್ಕೂ ನಿಮಗೆ ಮನಸ್ಸು ಬರ್ತಾ ಇಲ್ಲ ಅಂತಂದ್ರೆ, ಈ I R B ಕಂಪನಿಯ ಪರವಾಗಿ ನಿಂತಿದಾರಲ್ಲ, ಅಂಕೋಲಾ ಸ್ಟೇಷನ್ ಅಲ್ಲಿ ಮಾಡಿರ್ತಕ್ಕಂಥ ಒನ್ not five ಕೆಳಗಡೆ ಮಾಡಿ ಅವರಿಗೆ ಜಾಮೀನ್. ಅದರಲ್ಲಿ ಪ್ರಾಜೆಕ್ಟ್ ಡೈರೆಕ್ಟರ್ ಹರಿಕೃಷ್ಣನ್ ನಿನ್ನೆ ಅಲ್ಲ ಮೊನ್ನೆ ಇದೇ ಕಾರವಾರ ಡಿಸ್ಟ್ರಿಕ್ಟ್ ಕೋರ್ಟ್ ಅಲ್ಲಿ ಆಂಟಿಸೆಪ್ಟಿಕ್ ಬೇಲಿ ಮೂವ್ ಮಾಡಿದ್ದಾರೆ. ಎಷ್ಟು ದಿನ ಆಯ್ತು ಈಗ? ಇದೇ ಹದಿನಾರು ಬಂದಂದ್ರೆ ಒಂದು ತಿಂಗಳಾಯ್ತು. ಒಬ್ಬರನ್ನ ಅರೆಸ್ಟ್ ಮಾಡಿದಿರ? ನಿಮ್ಮ ಯೋಗ್ಯತೆಗೆ ಒಬ್ಬರನ್ನ ಅರೆಸ್ಟ್ ಮಾಡಿದಿರ? ಪರಮೇಶ್ವರ್ ಅವರೇ, ಎಲ್ಲ ತಗೋ ಮಾತಾಡ್ತೀರಲ್ಲ ನೀವು, ಒಬ್ಬರನ್ನ ಬಂಧಿಸಿ ಒಳಗೆ ಹಾಕಿದಿರಾ? ಈಗ ಆಯ್ತಲ್ಲ, ಈಗ one seventy one seventy five by three ಅದ್ರಲ್ಲಿ ಏನ್ ಹೇಳ್ತಾರೆ? ಅವ್ರನ್ನ ಅರೆಸ್ಟ್ ಮಾಡಿ, ವಿತೌಟ್ ವಾರಂಟ್ ಅಲ್ಲಿ ಅರೆಸ್ಟ್ ಮಾಡ್ಬೋದು ನೀವು. ಅರೆಸ್ಟ್ ಮಾಡಿ ವೀರೇಂದ್ರ ಡಿ ಮಹೇಶ್ಕರ್ನ ಏಳು ದಿನ ಅರೆಸ್ಟ್ ಮಾಡಿ ಹೋದ್ ಒಳಗೆ ಹಾಕಿ ನೋಡೋಣ, ಅವರ ಆತ್ಮಶಾಂತಿಗೆ ಆತ್ಮಶಾಂತಿ ಆದ್ರೂ ಸಿಗುತ್ತೆ. ಅದಕ್ಕೆ ಈ ಮಲತಾಯಿ ಧೋರಣೆ ಇದೆಯಲ್ಲ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಇದು ಸರಿಯಾದ ಪದ್ಧತಿ ಅಲ್ಲ ಅಂತಕ್ಕಂಥದ್ದು ನಾನು ನಿಮ್ಮ ಮುಂದೆ ಹೇಳ್ತೇನೆ.